ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, Ghataprabha ಹೆಸ್ಕಾಂದವರು ಏನೇನು ಮಾಡ್ತಾ ಇದ್ದಾರೆ ನಿಮಗೆ ಗೊತ್ತಾ? ಸಾರ್ವಜನಿಕರಿಗೆ ತಿಳುವಳಿಕೆ ಬೇಕು, ಸಾರ್ವಜನಿಕರಿಗೆ ವಿದ್ಯುತ್ ಸುರಕ್ಷತೆ ಬಗ್ಗೆ ತಾಳಿಕೆ ಬಾಳಿಕೆ ಬರುವಂಥ ಉಪಕರಣಗಳನ್ನು ಉಪಯೋಗಿಸಿ ಅಪಘಾತದಿಂದ ಉಳಿಯಿರಿ, ಯಾವುದೇ ರೀತಿಯ ವಿದ್ಯುತ್ ಜೊತೆ ಚೆಲ್ಲಾಟ ಆಡಬಾರದು ಅನ್ನೋ ಮಾರ್ಗದರ್ಶನದಂತೆ ಜಾಗೃತ ಸಭೆಗಳನ್ನು ಮಾಡಿದ್ದು ತಾವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇದಕ್ಕೆ Ghataprabha ವಿದ್ಯುತ್ ಸರಬರಾಜು ಕಾರ್ಯನಿರ್ವಾಹಕ ಅಭಿಯಂತರರ ಮಾರ್ಗದರ್ಶನದಲ್ಲಿ, ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರ ಮುಂದಾಳತ್ವದಲ್ಲಿ ಸೆಕ್ಷನ್ ಆಫೀಸರ್ ಕದಂ ಮತ್ತು ಮೇಲ್ವಿಚಾರಕರಾದಂಥ ರಮೇಶ್ ಹೊಳೆಪ್ಪನವರಿವರು ರಾಜಾಪುರ ಗ್ರಾಮದಲ್ಲಿ ಎಷ್ಟೊಂದು ಅದ್ಭುತವಾಗಿ ಕಾರ್ಯಕ್ರಮ ಸಾರ್ವಜನಿಕರಿಗೆ ತಿಳಿಯುವಂತೆ ಹೇಳಿದ್ದು ಸಹಿತ ಅವರು ಏನು ಮಾತಾಡಿದ್ದಾರೆ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಅದರ ಜೊತೆಗೆ ಜಡ್ ಪಿ ಆದಂಥ B L Kamte, T P taluk panchayat ಸದಸ್ಯರಾದಂಥ ಯಕ್ಕುಂಡಿ, ಪಿ ಡಿ ಒ ಗ್ರಾಮ ಪಂಚಾಯಿತಿ ರಾಜಾಪುರ ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು ವೀಕ್ಷಕರೇ. ಈ ಕಾರ್ಯಕ್ರಮದಿಂದ ಏನು ಉಪಯೋಗ ಆಗುತ್ತೆ ಅಂದರೆ, ವಿದ್ಯುತ್ ಸರಬರಾಜು ಮಾಡುವಾಗ ಸರಬರಾಜು ಅಷ್ಟೇ ಮಾಡ್ತಾರೆ, ಅದನ್ನು ಬಳಕೆ ಮಾಡೋರು ಯಾರು? ನಾವು ಸಾರ್ವಜನಿಕರು. ಆ ಸಾರ್ವಜನಿಕರು ಬಳಕಡೆ ಬಳಕೆ ಮಾಡುವಾಗ ಅದರ ಸುರಕ್ಷತೆ ಬಗ್ಗೆ ಬಹಳ ವಿಚಾರ ಮಾಡಬೇಕು. ಈಗ ಬಟ್ಟೆ ಹೇಗೆ ನಾವು ಸುರಕ್ಷಿತವಾಗಿ ಎಷ್ಟೊಂದು ಮೈ ತುಂಬ ಇರಬೇಕು, ಹೇಗಿರಬೇಕು ಅನ್ನೋದು ಹೇಗೆ ವಿಚಾರ ಮಾಡ್ತೀವಿ, ಅದು ಜೀವಹಾನಿ ಮಾಡುವಂಥ ಒಂದು ವಿದ್ಯುತ್. ಆ ವಿದ್ಯುತ್ತನ್ನು ನಾವು ಬಳಕೆ ಮಾಡುವಾಗ ಪ್ರತಿಯೊಂದು ಸುರಕ್ಷತೆ ಬಗ್ಗೆ ಬಹಳ ಗಮನ ಕೊಡಬೇಕು. ಯಾವುದೇ ಒಂದು ಮೊಬೈಲ್ ಖರೀದಿ ಮಾಡುವಾಗ ಎಷ್ಟೊಂದು ಒಳ್ಳೆ ಮೊಬೈಲ್ ಬೇಕು, ಎಷ್ಟೊಂದು ಕಿಮ್ಮತ್ತು ಹೋದ್ರೂ ಪರವಾಗಿಲ್ಲ, ಅದಕ್ಕೆ ಎಷ್ಟಾದರೂ ಹಣವನ್ನು ವಿನಿಯೋಗಿಸಿ ಒಳ್ಳೆ ಮೊಬೈಲ್ ತಗೋತೀರಾ. ಆದರೆ ವಿದ್ಯುತ್ ಉಪಕರಣಗಳನ್ನು ಸಹಿತ I S I mark ಇದ್ದಂಥ, ಒಳ್ಳೆಯ ಗುಣಮಟ್ಟ ಬರುವಂಥ, ತಾಳಿಕೆ ಬಾಳಿಕೆ ಬರುವಂಥ ಸುರಕ್ಷತೆಗೋಸ್ಕರ ಆ ಸಾಮಾನುಗಳನ್ನು, ಅದರ ಉಪಕರಣಗಳನ್ನು ನಾವು ಖರೀದಿ ಮಾಡಿ ಅಳವಡಿಸ್ಕೊಳ್ಬೇಕು. ಇದರಿಂದ ಏನಾಗುತ್ತೆ? ಕುಟುಂಬನೂ ಸುರಕ್ಷಿತ, ವಿದ್ಯುತ್ ಸರಬರಾಜು ಸುರಕ್ಷಿತ ಆಗುತ್ತೆ, ನಾವು ಅದನ್ನು ತಾಳಿಕೆ ಬಾಳಿಕೆಯಿಂದಲೂ ಎಚ್ಚರ ವಹಿಸಿದಂತಾಗುತ್ತೆ. ಇದರಗೋಸ್ಕರ ಈ ಅಭಿಯಾನ ಪ್ರಾರಂಭ ಮಾಡಿದ್ದಾರೆ Ghataprabha ಹೆಸ್ಕಾಂದವರು. ಅದನ್ನು ಪ್ರತಿ ಮನೆ ಮನೆಗೆ ಮುಟ್ಟುವ ಹಾಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರಾಜಾಪುರ್, ಮಲ್ಲಾಪುರ್, ಪಿ ಜಿ, ಅರಬಾಯಿ ಪ್ರತಿಯೊಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅವರು ಅಭಿಯಾನ ಜಾಗೃತಿ ಶಿಬಿರಗಳನ್ನು ಮಾಡಿದ್ದು ಸಹಿತ ತಾವು ಚಿತ್ರದಲ್ಲಿ ನೋಡಬಹುದು. ಗ್ರಾಮದ ಹಿರಿಯರ ಜೊತೆ ಕೂಡಿಕೊಂಡು ಅಲ್ಲಿಯ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಸದಸ್ಯರನ್ನು ಒಳಗೊಂಡು ಅವರ ಕಾರ್ಮಿಕ ಸಿಬ್ಬಂದಿಯವರ ಜೊತೆ ಕೂಡಿಕೊಂಡು ಒಳ್ಳೆಯ ಅಭಿಯಾನ ಕಾರ್ಯಕ್ರಮ. ಇದರಿಂದ ಸಾರ್ವಜನಿಕರು ಉಪಯೋಗ ಪಡ್ಕೋಬೇಕು. ಅವರು ಜಾಗೃತಿ ಶಿಬಿರದಲ್ಲಿ ಮಾತನಾಡಿದ್ದನ್ನು ನಾವು ತಿಳಿದುಕೊಳ್ಳಬೇಕು. ಆ ರೀತಿ ವಿದ್ಯುತ್ತಿನ ಸುರಕ್ಷತೆ ಮತ್ತು ಜಾಗೃತೆ ಬಗ್ಗೆ ಎಚ್ಚರಿಕೆ ವಹಿ ವಹಿಸಬೇಕು ವೀಕ್ಷಕರೇ. ಇದೊಂದು ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ನಾವು ಇದನ್ನು ಹೇಳಬಯಸುತ್ತೇವೆ. ಇವತ್ತಿನ ಮಹತ್ವದ ಸುದ್ದಿ. ನಾಳೆ ಮತ್ತೆ ವೀಕ್ಷಕರೇ ಮತ್ತೊಂದು ಸುದ್ದಿಯೊಂದಿಗೆ ಬರುತ್ತೇನೆ. ನಮಸ್ಕಾರ.
ಹಾಗೂ ಪಿ ಡಿ ಒ ಸರ್ಗೆ ವಂದಿಸುತ್ತಾ, ಈ ವಿದ್ಯುತ್ ಬದ್ದಲ್ಲಿ ನಿಮಗೆ ಹೇಳ್ಬೇಕಂದ್ರೆ, ಆ, ನಾವು ಆಲ್ರೆಡಿ ಲೈನ್ಮನ್ ಆಗಿ ಈ ಅಧಿಕಾರಿ ಬಂದಿರ್ತೀವಿ. ಆದ್ರೆ ಲೈನ್ಮನ್ ಆದಾಗ ನಾವು ಎಷ್ಟು ಆಕ್ಸಿಡೆಂಟ್ಸನ್ನು, ಆಮೇಲೆ ಲೈನ್ ವಂಕಿಯನ್ನು, ಆಮೇಲೆ ನೀವು ಬಲ್ಬ್ ಉಪಯೋಗ ಮಾಡೋದು, ಆಮೇಲೆ ಇಸ್ತ್ರಿಗಳು, ಮಿಕ್ಸರು, ಆಮೇಲೆ ಯಾವ್ಯಾವ ಯೂಸ್ ಮಾಡೋದು ನಿಮ್ಗೆ ಗೊತ್ತಿರಂಗಿಲ್ಲ. ಅದ್ರ ಸಲುವಾಗಿ ದಯಮಾಡಿ ಏನು ಮಾಡ್ರಿ, ವಂಕಿ ಹಾಕೋದು ನಾವು ಯಾರು ಬೇಡ ಅನ್ನಂಗಿಲ್ಲ. ವಂಕಿಯಿಂದ ಏನೈತೆ ನಮಗೆ ಭಾಳ ಲೈನ್ ಲಾಸ್ ಭಾಳ ಐತೆ. ಆಮೇಲೆ ವಂಕಿ ಏನು ಮಾಡ್ತೀರಿ, ಒಂದು ವಂಕಿ ಇಟ್ಟಿರ್ತೀರಿ, ಒಂದು ತಳಗೆ ಇಟ್ಟಿರ್ತೀರಿ. ಆ ವಂಕಿ ಏನು ಮಾಡಿರ್ತೀರಿ, ಒಂದು ತಳಗೆ ಬತ್ತು ಅದಕ್ಕೆ ಲೈನ್ ಇರುತ್ತೆ ನಿಮಗೆ. ಮ್ಯಾಲಿಂದ ಏನಿರುತ್ತೆ, ನೀವು ಲೈನ್ ಏನಾಗುತ್ತೆ, ಒಂದು ತಳಗೆ ಹಿಡ್ಕೋದಂದ್ರೆ ಅದು ಕ್ರಾಸ್ ಆಗಿಬಿಡುತ್ತೆ. ದಯಮಾಡಿ ವಂಕಿ ಒಂದು ದಯಮಾಡಿ ನಿಮಗೆಲ್ಲ ಕೈ ಮುಗಿದು ಹೇಳ್ತೀವಿ, ಅದೊಂದು ಯಾರು ನೀವು ವಂಕಿ ಹಾಕಕ್ಕೆ ಹೋಗ್ಬೇಡ್ರಿ. ಆಮೇಲೆ ಅದೊಂದು ಆಯ್ತು. ಆಮೇಲೆ ನಿಮಗೆ ಈಗ ಎಲ್ ಇ ಡಿ ಬಲ್ಬ್ ಅಂತರೂ ನಮ್ಮ ಡಿಪಾರ್ಟ್ಮೆಂಟ್ದಾಗ ನಾವು ಸಪ್ಲೈ ಮಾಡಕತ್ತಿಲ್ಲ. ಈಗ ಏನು ಮಾಡಿವಿ, ಪೋಸ್ಟಿಂದ ಚಾಲೂ ಮಾಡಿವಿ ಕೊಡಾಕ. ಪೋಸ್ಟ್ನಾಗೆ ಕೊಡಾಕತ್ತು ಒಂದು ತಿಂಗಳಾಯ್ತು. ಒಂದು ಬಲ್ಬಿನ ಬೆಲೆ ಎಪ್ಪತ್ತು ರೂಪಾಯಿ ಇವಾಗ ಸ್ಟಾರ್ಟ್ ಇದೆ. ಎಲ್ಲರೂ ಹೋಗಿ ದಯಮಾಡಿ ಅದು ಎಲ್ ಇ ಡಿ ಬಲ್ಬ್ ಹೋದ್ರೆ ಅಂದ್ರೆ ನಿಮಗೆ ಗುಂಡು ಬಲ್ಬ್ಗಿಂತ ಫಿಫ್ಟಿ ಪರ್ಸೆಂಟ್ ನಿಮಗೆ ಬಿಲ್ ಭಾಳ ಕಡಿಮೆ ಆಗುತ್ತೆ. ಯಾವ ಸರ್? ಈಗ ನಮ್ಗೆ ಇದರಿಂದ ಅದ ಸರ್, ಒಂಬತ್ತು ವೋಲ್ಟ್ದಿಂದ ಅರವತ್ತು ವೋಲ್ಟ್ ತನಕ ಅದ ಸರ್.
ಒಂಬತ್ತು ವ್ಯಾಟ್ ಸರ್.
ಒಂಬತ್ತು ವೋಲ್ಟ್ದಿಂದ ಸರ್, ಒಂಬತ್ತು ವ್ಯಾಟ್ದಿಂದ ಅರವತ್ತು ವ್ಯಾಟ್ ತನಕ ಅದ. ಏನಿಲ್ಲ, ಬೇಕಾದಷ್ಟು ಸರ್. ನೀವು ಬಾಕ್ಸ್ ಬೇಕಾದ್ರೆ ಬಾಕ್ಸ್ ತೊಗೋಬೋದು ಸರ್, ಒಂದು ತೊಗೋಬೋದು ಸರ್, ಎಲ್ಲ ಕೊಡ್ಬೋದು ಸರ್. ಪೋಸ್ಟ್ಗೆ ನಾವು ಸ್ಟಾರ್ಟ್ ಮಾಡಿವಿ ಸರ್. ಹಾಂ, ಹಾಂ, ಪೋಸ್ಟ್ ಏನಿಲ್ಲ, ನೀವು ಲೈನ್ ಥ್ರೂ ಹೋಗ್ಬೇಕು ಸರ್.
ಆಧಾರ್ ಕಾರ್ಡ್ ಒಯ್ಬೇಕು ರೀ ಮತ್ತೆ. ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಒಯ್ಬೇಕು. ಹಾಂ, ನೀವು ಕಂಪಲ್ಸರಿ. ಹ್ಞೂ.
ಒಂದು ಒಂದು.
ಪಿ ಡಿ ಒ ಆಗಿರುವಂಥ ನಮ್ಮ ಶೆ ನಮ್ಮ ಭಾಗದ ಸೆಕ್ಷನ್ ಆಫೀಸರ್ ಆದಂಥ ಕದಮ್ ಅವರು ಹಾಗೂ ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು ಎಲ್ಲ ಊರಿನ ಗಣ್ಯಮಾನ್ಯರೇ ಹಾಗೂ ಅಂಗನವಾಡಿ ಕಾರ್ಯಕರ್ತರೇ, ಇವತ್ತು ಈ ಒಂದು ಕಾರ್ಯಕ್ರಮ ಇಲ್ಲಿ ನಮ್ಮ ಊರಾಗ ಹಾಕೊಂಡು ಜನರಿಗೆ ನಮ್ಮಲ್ಲಿ ಭಾಳ ಸುರಕ್ಷಿತವಾದಂಥ ಊರು, ಒಂದು ಸ್ವಲ್ಪ ಎಲ್ಲರೂ ಗಮನ ಇಡ್ರಿ. ಅದರಿಂದ ನಮ್ಮ ಊರಾಗ ಒಂದು ಮೂರ್ನಾಲ್ಕು ಜನ ತಿಳ್ಕೊಂಡಿರ್ಬೋದು ಆಕ್ಸಿಡೆಂಟ್, ನಮಗೆಲ್ಲ ಗೊತ್ತೈತಿ. ಅದಕ್ಕೆ ನಾವು ಸುರಕ್ಷತೆ ನಾವು ಏನು ಮಾಡ್ತೀವಿ ಅಂತಂದ್ರೆ, ಒಂದು ಹತ್ತು ವರ್ಷದ ಒಂದು ವಯರ್, ಒಂದು ನಾಲ್ಕೈದು ಆರು ವರ್ಷದ ಒಂದು ಸರ್ವಿಸ್ ವೈರ್ ತಂದು ಹಾಕಿರ್ತೀವಿ. ಅದು ಫಿಟ್ಟಿಂಗ್ ಮಾಡಿಸಿರ್ತೀವಿ. ಪೆಟ್ಟಿಗೆ ಪೆಟ್ಟಿಗೆ ಫಿಟ್ಟಿಂಗ್ ಮಾಡಿಸಿದಲ್ಲಿ ಮೋಟ್ರ್ ನಮ್ಮ ನೀರು ಹೊಡೆಯುವಂಥ ಮೋಟ್ರ್ ಪೆಟ್ಟಿಗೆ ಫಿಟ್ಟಿಂಗ್ ಮಾಡಿಸಿರ್ತೀವಿ. ಸುಮಾರು ವರ್ಷಗಳಾಗಿರ್ತಾವೆ. ನಾವು ಹಂಗೆ ಅದು ಸುಡು ಇರ್ತೈತಿ, ಹಂಗೆ ವೈರ್ ಹರ್ಕೋತಿರ್ತೇವೆ, ಹೊಡಿತಿರ್ತೇವೆ. ಅದು ಫ್ಯೂಸ್ ಇರೋಂಗಿಲ್ಲ, ಇದು ಇರಂಗಿಲ್ಲ, ಸ್ಟಾರ್ಟರ್ ನೇರವಾಗಿ ಸ್ಟಾರ್ಟರ್ನ. ಹಿಂಗಾಗಿ ಭಾಳ ಸಲ ಆಕ್ಸಿಡೆಂಟ್ ಆಗಿ ಮೊದಲು ಒಂದು ಐದಾರು ಮಂದಿ ಸತ್ತಿರ್ಬೇಕು ನಮ್ಮ ಊರಾಗ. ಅದನ್ನ ಹೇಳಿ ಅವ್ರಿಗೆ ಅವ್ರಿಗೆ ಏನೋ ಪದ ಗೊತ್ತೈತಿಲ್ಲ ಅನ್ನೋಲ್ಲ, ಐದಾರಕ್ಕಿಂತ ಹೆಚ್ಚು ಜನ ತಿರ್ಕೊಂಡಾರ. ಅದಕ್ಕೆ ದಯವಿಟ್ಟು ತಾವೆಲ್ಲ ಮೊದಲು ನಮ್ಮದು ಪೆಟ್ಟಿಗೆ ವರ್ಷಕ್ಕೋ ಎರಡು ವರ್ಷಕ್ಕೋ ರೀಫಿಟ್ಟಿಂಗ್ ಮಾಡ್ಬೇಕು.
ರೀಫಿಟ್ಟಿಂಗ್ ಮಾಡ್ಕೊಂಡು ನಾವು ಸುರಕ್ಷಿತವಾಗಿ ಇಟ್ಕೊಂತೀವಿ ಅಂತಂದ್ರೆ ನಮಗಂಥ ಅಪಘಾತಗಳ ಅಪಘಾತಗಳಿಂದ ದೂರ ಇರಕ್ಕೆ ಸಾಧ್ಯ. ಮತ್ತು ಹೊಲಗಳದಾಗ ಎಲ್ಲೋ ಹೊಲಗಳದಾಗ ಭಾಳಷ್ಟು ವೈರ್ ಜೋತ್ ಬಿದ್ದಿರ್ತೈತೆ. ಅವಾಗೆಲ್ಲ ಹಿಂದೆ ಲೈನ್ ಕಂಬ ದೂರ ಆಗಿ ಕೊಟ್ಟದ. ಈಗೆಲ್ಲ ಹೊಸದಾಗಿ ಮಾಡತ್ತಾರೆ, ಈಗ ಎಲ್ಲ ಸಿಮೆಂಟ್ ಸಿಮೆಂಟ್ ಕಂಬ ಹಾಕ್ತಾರೆ, ಈಗ ಜೋತ್ ಬೀಳೋದಿಲ್ಲ. ಮೊದಲಿನ ಲೈನ್ ನೋಡ್ಬೇಕು ನೀವು, ಎರಡು ನೂರು ಫೂಟು ಮುನ್ನೂರು ಫೂಟ್ ಒಂದೊಂದು ಕಂಬಗಳು ಅವು ಸುಮಾರು ಜೋತ್ ಬಿದ್ದಿರ್ತಾವೆ. ವೈರ್ ಕಬ್ಬಿನಾಗ ಹಂಗೆ ಹೋಗಿರ್ತದೆ, ಆ ಗಾಳಿ ಬಡ್ದಾಡ್ತಿರ್ತೈತೆ, ಅಲ್ಲಿ ಬೆಂಕಿ ಹತ್ತಿ ಬಿಡೋದು, ಕಬ್ಬಿನ ಪಡ ಪಡಾನ ಸುಟ್ಟು ಹೋಗೋದು. ಇದು ನಾವು ಅಲಕ್ಷ್ಯ ಎಲ್ಲ ಅಲಕ್ಷ್ಯ ಅಂದ್ರೆ ನಮ್ಮದು ಅಲಕ್ಷ್ಯ ಆಗ್ತದೆ. ಯಾಕಂದ್ರೆ ನಾವು ಏನು ಮಾಡ್ತೀವಿ, ರೈತರ ಲೈನ್ಮನ್ ಅವ್ರ ಗಮನಕ್ಕೆ ತರಬೇಕು. ಅವ್ರು ಮಾಡ್ಲಾರ ಆಫೀಸರ್ ಸಾಹೇಬ್ ಆಫೀಸರ್ ಹೋಗಿ ಒಂದು ಮನವಿ ಕೊಡಬೇಕು. ಇಲ್ಲ ಅಂತಂದ್ರೆ ನಮ್ಗೆ ಏನಾಯ್ತು, ನಮ್ಮ ಹಾನಿ ನಾವು ಮಾಡ್ಕೋತೀವಿ. ಅದು ನಮ್ಗೆ ಗೊತ್ತಾಗ ತಿಳ್ಕೋದು ನಾವು. ಯಾಕೆ ಇಂಥ ಅಪಘಾತಗಳಾಗ್ತಾವಂತಂದ್ರೆ ವೈರ್ ಸಿಕ್ಕಾಪಟ್ಟೆ ಜೋತ್ ಬಿದ್ದೈತಿ, ಗಾಳಿಗೆ ಅದು ಬಡದಾಡ್ತಿರ್ತೈತಿ. ಅದು ಬಡದಾಡಿದಾಗ ಕಿಡಿ ಹಾರಿತಂದ್ರೆ ಕಬ್ಬಿನ ಪಡ ಸುಟ್ಟು ಹೋಗ್ಬಿಡುತ್ತೆ. ಅದರ ಸುತ್ತಮುತ್ತ ಇದ್ದ ಪಡಗಳು ಸಹಿತ ಸುಟ್ಟು ಹೋಗವು. ಇಂಥ ಅಪಘಾತಗಳು ಭಾಳ ಆಗ್ತವೆ. ಅದಕ್ಕೆ ದಯವಿಟ್ಟು ಅಂಥವೆಲ್ಲ ಆಗದಂಗೆ ನಾವು ರೈತರು ಒಂದು ಸ್ವಲ್ಪ ಕಾಳಜಿ ಮಾಡಬೇಕು, ತಿಳ್ಕೊಬೇಕಾಗ್ತದೆ. ಇನ್ನು ಮನ್ಯಾಗ ಇನ್ನೂ ಬಳಸಂದ್ರೆ ವಿದ್ಯುತ್ ಬಳಸ್ತೀವಿ ನಾವು. ಬಳಸೋರು ಏನು ಮಾಡ್ತೀವಿ, ಕುಡಿಯಾಕ ಕುಡಿ ನೀರು ಸಲುವಾಗಿ ಕುಡಿ ನೀರು ಮೋಟ್ರ್ ಚಾಲು ಮಾಡಿದ್ವಿ ಅಂತಂದ್ರೆ ಅದು ಒಂದು ತಾಸು ಹೋಗ್ತೈತಿ, ಎರಡು ತಾಸು ಹೋಗ್ತೈತಿ ಗೊತ್ತಿಲ್ಲ. ಅದರಿಂದ ವಿದ್ಯುತ್ ಹಾನಿಯಾಗಿ ಸರ್ಕಾರಕ್ಕೆ ಲಾಸ್ ಆಗ್ತದೆ, ನಮಗೆ ವಿದ್ಯುತ್ ಕಡಿಮೆ ಆಗ್ತದೆ. ಅದನ್ನು ನಾವು ಸ್ವಲ್ಪ ನಮ್ಗೆ ಎಷ್ಟು ಬೇಕಾಷ್ಟು ಯೂಸ್ ಮಾಡ್ಕೊಂಡು ಬಿಟ್ಟು ಅಂತಂದ್ರೆ ಏನೋ ನಮಗೆ ಅದರ ಲಾಸು ಆಗೋದಿಲ್ಲ ಮತ್ತು ಅದರ ಬಳಕೆನೂ ಆಗ್ತದೆ. ಅದ್ರ ಜೊತೆಗೆ ಮನ್ಯಾಗ ಫ್ಯಾನ್ಗಳು ಹಂಗೆ ತಿರುಗ್ತಿರ್ತಾವೆ, ಫ್ರಿಜ್ ಬಾಯಿ ತೆಗೆದು ಬಿಟ್ಟಿರ್ತಾರೆ, ಅಥವಾ ಮತ್ತೊಂದು ಏನಾರು ಇರ್ತೈತಿ, ಲೈಟ್ ಹಂಗೆ ಇರ್ತೈತಿ. ಒಂದೊಂದು ಊರಾಗ ನೋಡ್ಬೇಕು, ನಮ್ಮಲ್ಲೇನಿಲ್ಲ, ಭಾಳಷ್ಟು ಊರಾಗ ನೋಡ್ತಿರ್ತೀವಿ ನಾವು. ಮಧ್ಯಾಹ್ನ ಹಂಗೆ ಲೈಟ್ ಉರಿತಿರ್ತಾವೆ ಊರಾಗ. ಅವು ಮಧ್ಯಾಹ್ನ ಬಂದ ಮಾಡೋದಿಲ್ಲ ಅವ್ರು ಸಿಪಾಯಿಗಳು, ಹಂಗೆ ಕಂಟಿನ್ಯೂ ಚಾಲು ಇರ್ತಾವೆ. ಇಂಥವು ಆಗೋದ್ರಿಂದ ಅದರ ದುರುಪಯೋಗ ಏನು ನಮಗೂ ಲಾಸ್ ಆಕೈತೆ ಅದು. ಯಾಕಂದ್ರೆ ಮೀಟ್ರ್ ತಿರುಗ್ತೈತಿ, ಬಿಲ್ ತುಂಬಬೇಕು, ಅದರಿಂದ ನಮ್ಮ ಪಂಚಾಯತಿಗೆ ಹಾನಿ ಆಯ್ತು. ಅದ್ರ ಜೊತೆ ಬಲ್ಬ್ಗಳು ಹೋಗ್ತಾವೆ, ಅವು ಬಲ್ಬ್ ಹೊಸ ಹಾಕಬೇಕು. ಅದ್ರ ಜೊತೆಯಾಗಿ ವಿದ್ಯುತ್ ಸರಬರಾಜು ಕಂಪ್ನಿಯವ್ರಿಗೂ ಹಾನಿ ಆಗ್ತದೆ. ಅದನ್ನೆಲ್ಲ ನಾವು ಗಮನದಾಗ ಇಟ್ಕೊಂಡು ವಿದ್ಯುತ್ತನ್ನು ಮಿತವಾಗಿ ಬಳಸಬೇಕು, ಆಕ್ಸಿಡೆಂಟ್ ಆಗದಂಗೆ ನೋಡ್ಕೋಬೇಕು. ಅದು ನಮ್ಮ ಕರ್ತವ್ಯ, ಬರೀ ಎಲ್ಲ ಅಧಿಕಾರಿಗಳ ಕರ್ತವ್ಯ ಅಲ್ಲ, ಅದು ನಮ್ಮ ಕರ್ತವ್ಯ ಅಂತ ಇರ್ತೈತಿ. ಅದನ್ನು ನಾವು ಅಷ್ಟು ತಿಳ್ಕೊಂಡು ಕಿಶಿಂದ ಮಿತವಾಗಿ ವಿದ್ಯುತ್ ಬಳಸೋಣ ಮತ್ತು ದೇಶಕ್ಕೆ ವಿದ್ಯುತ್ ಉಳಿಸೋಣ ಅನ್ನುವಂಥ ಮಾತನ್ನು ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಅವರೇ, ಅಧ್ಯಕ್ಷರೇ, ಆಮೇಲೆ ಆ, ಗ್ರಾಮ ಪಂಚಾಯತ್ ಆ, ಅಭಿವೃದ್ಧಿ ಅಧಿಕಾರಿಗಳಾದ ಉದಯ್ ಕುಮಾರ್ ಅವರೇ, ಆಮೇಲೆ ಇನ್ನುಳಿದ ಗ್ರಾಮ ಪಂಚಾಯತ್ ಸದಸ್ಯರೇ, ಸಿಬ್ಬಂದಿಗಳೇ ಮತ್ತು ಈ ಇಲ್ಲಿ ನೆರೆದ ಎಲ್ಲ ಗ್ರಾಹಕರಿಗೆ ವಂದಿಸುತ್ತಾ, ಈ ನಮ್ಮ ಹೆಸ್ಕಾಂ ಆ, ಇಲಾಖೆ ಬಗ್ಗೆ ಆ, ಅದರದ ವಿದ್ಯುತ್ ಹೇಗೆ ನಾವು ಬಳಕೆ ಮಾಡ್ಕೋಬೇಕು, ಆಮೇಲೆ ಮತ್ತು ಅದರ ಯಾವ ಟೈಪ್ ನಾವು ಉಳಿತಾಯ ಮಾಡಬೇಕು ಮತ್ತು ಅದರದ ಸುರಕ್ಷತೆ ಬಗ್ಗೆ ಒಂದೆರಡು ಲೈನ್ ಈ ಕಡೆ ನಮ್ಮ ಕಡೆ ಎಲ್ಲ ನಮ್ಮ ಕಂಪ್ನಿಯಿಂದ ಎಲ್ಲ ಕಡೆ ಆ, ಆ, ಬಿತ್ತರಿಸ್ತಾ ಇದ್ದಾರೆ. ಅದಕ್ಕೆ ನಾವು ಯಾವ ಟೈಪ್ ಅದನ್ನು ವಿದ್ಯುತ್ ಬಳಕೆ ಮಾಡ್ಕೋಬೇಕು ಮತ್ತು ಅದರ ಉಳಿತಾಯ ಅಂತೇಳಿ ಎರಡು ಮಾತಾಡ್ತೀನಿ ನೋಡಿ. ವಿದ್ಯುತ್ ಇದು ಬಹಳ ಮಹತ್ವದಾಗಿರೋದ್ರಿಂದ ಈಗ ನದಿ ಹೆಂಗೆ ಇದೆಯಲ್ಲ, ನದಿ ಎಲ್ಲೋ ಹುಟ್ಟಿ ಬೇರೆ ಕಡೆ ಎಲ್ಲ ನೀರು ಬಿಡ್ತದೆ. ಹಾಗೆ ನಮ್ದು ವಿದ್ಯುತ್ತೂ ನೂರಾರು ಕಿಲೋಮೀಟರ್ದಿಂದ ಅದು ಉತ್ಪಾದನೆಯಾಗಿ ಇಲ್ಲಿ ನಮಗೆಲ್ಲ ಬೆಳಕು ಕೊಡ್ತದೆ. ಈ ಬೆಳಕು ಅದನ್ನು ಹೇಗೆ ನಾವು ಉಪಯೋಗ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನಾವು ಇದು ನಾವು ಸ ಅದರ ಸರ ಉಳಿತಾಯ ಅಂದ್ರೆ ಸರ್ವಶಕ್ತಿ ಸೌರಶಕ್ತಿಯಿಂದ ನಾವು ಹೆಚ್ಚು ಬಳಕೆ ಮಾಡೋದ್ರಿಂದ ಅದರ ಉಳಿತಾಯ ಆಗುವಂಥ ಸಾಧ್ಯತೆ ಇರ್ತದೆ. ಆಮೇಲೆ ಮುಂದೆ ಅನಾವಶ್ಯಕ ಯಾವುದು ಹಗಲಿನಲ್ಲಿ ದೀಪ ಉರಿಸಬಾರ್ದು. ಆಮೇಲೆ ಆಮೇಲೆ ಇವೆಲ್ಲ ನಮ್ಮ ಇವು ಅದಾವ್ರಿ ಇನ್ಕ್ಯಾಂಡಿಷನ್ ಬಲ್ಬು, ಗುಂಡು ಬಲ್ಬ್ ತೆಗೆದು ಅದನ್ನು ಎಲ್ ಇ ಡಿ ಬಳಕೆ ಮಾಡಿದ್ರೆ ಅದು ನಮ್ಮ ಬಿಲ್ಲು ಭಾಳ ಕಡಿಮೆ ಬರ್ತದೆ, ಆಮೇಲೆ ವಿದ್ಯುತ್ ಉಳಿತಾಯ ಆಗ್ತದೆ ಅಂಥೇಳಿ ಅದ್ರ ಉಳಿತಾಯ ಇರ್ತದೆ. ಆಮೇಲೆ ಸುರಕ್ಷೆ ಅಂತಂದ್ರೆ ಯಾವುದೋ ಅದನ್ನು ಎಲ್ಲಿ ನಾವು ನಮ್ಮ ಲೈನ್ ಕಡೆ ಎಲ್ಲರೂ ಯಾವುದೋ ಅದನ್ನು ಯಾವ ಕೈಗೆ ಆಗಲಿ ವಿದ್ಯುತ್ ಟ್ರಾನ್ಸ್ಫರ್ ಆಗಲಿ ಅದನ್ನ ನೀವು ದನ ಕರ ಕಟ್ಟಬಾರ್ದು. ಆಮೇಲೆ ಮುಂದೆ ಎಲ್ಲೇ ಲೈನ್ ಕಡೆ ಹೋದಾಗ ಅಲ್ಲಿ ಕಬ್ಬಿನ ಸಲಾಕೆ ಸ್ವಲ್ಪ ಎಲ್ಲ ಸಮೀಪ ಇದಾಗಬಾರ್ದು ಅಂತೇಳಿ ಅದ್ರ ಉಳಿತಾಯ ಭಾಳ ಅದಾವೆ ರೀ. ಗ್ರಾಹಕರು ಅನುಸರಿಸಬೇಕಾದ ಸಲಹೆಗಳು ಯಾವಾಗಲೂ I S I ಅಂಗೀಕೃತ ಗುಣಮಟ್ಟದ ಸಾಮಗ್ರಿಗಳನ್ನೇ ಉಪಯೋಗಿಸಬೇಕು ಅಂತೇಳಿ ನಮ್ಮ ಕಂಪನಿಯವರೆಲ್ಲ ದೃಢ ಮಾಡಿದ್ದಾರೆ. ಆಮೇಲೆ ವಿದ್ಯುತ್ ಅಪಘಾತ ತಡೆಯಲು ಅರ್ತ್ ಲೀಕೇಜ್ ಅಂದ್ರೆ ಮೀಟರ್ ಕಡೆ ನಮ್ಮ ಎಲ್ಲ ಇದು ಎಮ್ ಸಿ ಬಿ ಆಗ್ತದೆ ರೀ. ಅಂದ್ರೆ ಯಾವುದೇ ಲೈನ್ ಫಾಲ್ಟ್ ಅಂದ್ರೆ ಒಳಗಿಂದ ಅದು ಟ್ರಿಪ್ ಆಗ್ತದೆ ಅಂತೇಳಿ ಅದನ್ನು ಉಪಯೋಗ ಮಾಡ್ಬೇಕು ರೀ. ಆಮೇಲೆ ವಿದ್ಯುತ್ ಸಂಪರ್ಕದ ತೆರೆದ ಭಾಗಗಳನ್ನು ಇನ್ಸುಲೇಟ್ ಟೇಪ್ನಿಂದ ಎಲ್ಲ ಮನ್ಯಾಗ ಎಲ್ಲಾರು ನಮ್ಮ ವಿದ್ಯುತ್ ಲೀಕೇಜ್ ಆಗಿದ್ರೆ ಅದನ್ನ ಟೇಪ್ ಹಾಕೋಬೇಕು. ಆಮೇಲೆ ದೀಪ ಸಲಕರಣೆಗಳು ಸಂಬಂಧಿಸಿದ ಕೆಲಸ ಮಾಡುವಾಗ ಬದಲಾಯಿಸಿ ವಿದ್ಯುತ್ ಸರ್ವ ಸ್ವಿಚ್ ಆಫ್ ಮಾಡಿ ಅದ್ರ ಕೆಲಸ ಮಾಡ್ಕೋಬೇಕ್ರಿ. ದುರಸ್ತಿ ಮತ್ತು ಪರೀಕ್ಷೆಯಾಗ ಎಲೆಕ್ಟ್ರಿಷಿಯನ್ನ ಕರ್ಕೊಂಡು ಕೆಲಸ ಮಾಡ್ಬೇಕು ನಾವು. ಆಮೇಲೆ ಯಾವುದನ್ನು ಗ್ರಾಹಕರು ಮಾಡಬಾರ್ದು ಅಂದ್ರೆ ತುಂಡಾಗಿ ಬಿದ್ದಿರೋ ವಿದ್ಯುತ್ ತಂತಿಯನ್ನು ಡೈರೆಕ್ಟಾಗಿ ಮುಟ್ಟುವಂಗಿಲ್ಲ. ಅದನ್ನು ಕಟ್ಟಿಗೆಯನ್ನು ಸರಿಸಿ ಅದನ್ನು ಅದನ್ನು ಆ ಟೈಪ್ ನಾವು ಯೂಸ್ ಮಾಡ್ಬೇಕು ರೀ. ಆಮೇಲೆ ಪ್ರಾಣಿಗಳನ್ನು ವಿದ್ಯುತ್ ಕಂಬಕ್ಕೆ ಮತ್ತು ಕೈಶೆಡ್ಗಳಿಗೆ ಕಟ್ಟಬಾರದು. ಬಟ್ಟೆಗಳನ್ನು ಒಣಗಿಸಲು ತಂತಿಗಳನ್ನು ಉಪಯೋಗ ಯಾವುದೂ ಮಾಡಬಾರ್ದು. ಆಮೇಲೆ ವಿದ್ಯುತ್ ಕಂಬ ಯಾರೂ ಹತ್ತಬಾರ್ದು ಅಂತ ನಾನಾ ಥರ ಇದಾವೆ. ಅದ್ರ ಬಗ್ಗೆ ಸರ್ ಮತ್ತೆ ನಮ್ಮ ನೀವು ಹೇಳ್ರಿ.